ನಮ್ಮ ಜೊತೆ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೆನೂರು ಮನು ಅವರಿದ್ದಾರೆ. ಇವ್ರ ಬಗ್ಗೆ ನಾನು ನಿಮಗೆ ಹೆಚ್ಚಾಗಿ ಹೇಳಬೇಕಾಗಿಲ್ಲ. ಇವರನ್ನ ನೀವು ಸಾಕಷ್ಟು ಬಾರಿ ಟಿವಿಯಲ್ಲಿ ನೋಡಿದ್ದೀರಾ, ನಕ್ಕಿದ್ದೀರಾ, ಅವರ ಕಾಮಿಡಿನ ಆನಂದಿಸಿದ್ದೀರಾ. ಇವತ್ತು ಅವರು ಸಿನಿಮಾ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಆ ಸಿನಿಮಾ ಅಪ್ಡೇಟ್ನ ನಾವು ಅವ್ರ ಹತ್ರನೇ ಕೇಳೋಣ. ಸರ್ ನಮಸ್ಕಾರ. ಈಗ kuladalli keelyavudo ಸಿನಿಮಾ ಮೂಲಕ ಬರ್ತಾ ಇದ್ದೀರಾ, ಹೀರೋ ಆಗ್ತಿದ್ದೀರಾ. ಅದೇ ಫಸ್ಟ್ ಸ್ಮಾಲ್ ಸ್ಕ್ರೀನು, ಈಗ ಬಿಗ್ ಸ್ಕ್ರೀನು, ಜವಾಬ್ದಾರಿ ಜಾಸ್ತಿ ಆಯಿತಾ?
ಜಾಸ್ತಿ ಆಗಿದೆ ಮೇಡಮ್, ಜಾಸ್ತಿ ಆಗಿದೆ. ಮುಂಚೆ ಹೆಂಗೆಂಗೋ ಇದ್ಬಿಟ್ಟಿದೆ, ಈಗ ಸ್ವಲ್ಪ ಜಾಸ್ತಿ ಆಗಿದೆ. ಹೋಗೋರು ಬರೋರೆಲ್ಲ ಕೇಳಿದಾಗ ನಿಮ್ಮ ಸಿನಿಮಾ ಯಾವಾಗ ರಿಲೀಸು, ಟೈಟ್ಲು ಚೆನ್ನಾಗಿದೆ, ನಿಮಗೆ ಬ್ಯಾಕ್ಗ್ರೌಂಡು ಒಂದು ಸ್ವಲ್ಪ ಭಟ್ರು ಸರ್ ಇದ್ದಾರೆ, ನಿಮ್ಗೆ ರಾಮನಾರಾಯಣ್ ಸರ್ ಸಿಕ್ಕಿವ್ರೆ, ಅಷ್ಟು ಸಿನಿಮಾ ಮಾಡಿದವರು, ಇನ್ನು ಚೆನ್ನಾಗಿ ಪ್ರಮೋಷನ್ ಆಗ್ತಿರೋದ್ರಿಂದ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿವ್ರೆ, ನಮ್ಮ ಸಂತೋಷ್ ಸರ್ ಬ್ರದರು, ಎಲ್ಲ ಒಳ್ಳೆ ಟೀಮ್ ಆಗಿದೆಯಪ್ಪ, ಏನಪ್ಪ ಯಾವಾಗ ರಿಲೀಸು, ಚೆನ್ನಾಗಿ ಹೊರಗಡೆ ಪ್ರಮೋಷನ್ ಆಗ್ತಿದೆ ಅಂತಾರಲ್ಲ, ಅದೇ ನಮಗೆ ರಿಸಲ್ಟು. ಅವ್ರು ಕೇಳ್ದಂಗೆಲ್ಲ ಭಯ ಸ್ಟಾರ್ಟ್ ಆಗ್ತಿರುತ್ತೆ, ಇವ್ರು ಹಿಂಗೆ ಕೇಳ್ತಾರಲ್ಲ, ಈ ಮಟ್ಟಕ್ಕೆ ಪ್ರಮೋಷನ್ ಆಗಿದೆಯಲ್ಲ, ನಾವು ಹೆಂಗೆ ಕೊಡ್ಬೇಕು ಸಿನಿಮಾ, ಏನು ಕತೆ ಅಂತ. ಬಟ್ ಏನು ಅನ್ಕೊಂಡವ್ರೆ ಅದನ್ನು ಮೀರಿ ನಾವು ಒಳ್ಳೆ ಕತೆ, ಒಳ್ಳೆ ಡೈಲಾಗು, ಒಳ್ಳೆ ಆ್ಯಕ್ಷನ್ನು, ಒಳ್ಳೆ ಡ್ಯಾನ್ಸು ಎಲ್ಲ ಚೆನ್ನಾಗಿದೆ.
ಅಲ್ಲ, ಎಂಟ್ರಿ ಅಂತಂದರೆ ಯೂಶ್ವಲ್ ಆಗಿ ತುಂಬ ಹೀರೋಗಳು ಕೇಳ್ಕೊಳ್ಳೋದು ನಮ್ಗೆ ಕಮರ್ಷಿಯಲ್ ಸಿನಿಮಾ ಬೇಕು, ಕಮರ್ಷಿಯಲ್ ಹಿಟ್ ಕೊಡಬೇಕು ಅಂತ.
ಹೌದು
ನಿಮಗೆ ಲಕ್ಕಿಲಿ ಆ ಕಮರ್ಷಿಯಲ್ ಸಿನಿಮಾ ಸಿಕ್ಕಿದೆ. ಆ್ಯಕ್ಷನ್ ಇದೆ, ಲವ್ ಇದೆ, ಪ್ರತಿಯೊಂದು ಅಂದರೆ ಫ್ಯಾಮಿಲಿ ಓರಿಯೆಂಟೆಡ್, ಜಾತಿ ಮತ ಪ್ರತಿಯೊಂದು ಕಂಪ್ಲೀಟ್ ಪ್ಯಾಕೇಜ್ ಇರುವಂತಹ ಸಿನಿಮಾ ಇದು. ಹೇಗೆ ನಿಮಗೆ ಇದು ಸಿನಿಮಾ ಈ ಥರ ಮಾಡ್ತಿದ್ದೀವಿ ಅಂದಾಗ ನೀವು ಏನು ತಲೇಲಿ ಓಡ್ತಾ ಇತ್ತು ನಿಮಗೆ ಅಂತ?
ಮೇಡಮ್, ನಾವು ಅದೇ ರೋಗಿ ಬಯಸಿದ್ದು ಹಾಲು ಅನ್ನ ಅಲ್ಲ, ರೋಗಿ ಬಯಸಿದ್ದು ಏನೋ ಇದಿಲ್ಲ, ವೈದ್ಯರು ಹೇಳಿದ್ದು ಹಾಲು ಅನ್ನ, ಆ ಥರ ನನಗೆ ನಾನು ಏನು ಅನ್ಕೊಂಡಿದ್ದೆ ಅದೇ ಥರ ಸಿಕ್ತು ಮೇಡಮ್.
ಅದೇ ಹಾಲು ಅನ್ನ ವೈದ್ಯ ಹೇಳಿದ್ದು.
ಒಂದು ಕಮರ್ಷಿಯಲ್ ಹೀರೋಗಿ ಆಚೆ ಬರಬೇಕು ಅಂದ್ಕೊಂಡೆ. ಒಂದು ಕೆಲವೆಲ್ಲ ಸಿನಿಮಾಗಳು ಮಾಡಿದೆ, ಕೆಲವು ಫುಲ್ಲು ಕಾಮಿಡಿಯಾಗಿ ಮಾಡಿದೆ, ಯಾಕೆ ಫುಲ್ಲು ವರ್ಕ್ ಆಗಲಿಲ್ಲ. ಇನ್ನೊಂದೇನೋ ಮಾಡಿದೆ, ಅದು ವರ್ಕ್ ಆಗಿಲ್ಲ. ಬಟ್ ಇದರಲ್ಲಿ ಕಾಮಿಡಿ ವಿತ್ ಆ್ಯಕ್ಷನ್ನು, ಇದು ಎಲ್ಲ ಪ್ರತಿಯೊಂದು ಮಿಕ್ಸು, ಲವ್ ಸ್ಟೋರಿ. ನನಗೆ ಈ ಥರ ಲವ್ ಸ್ಟೋರಿ ನಂಗೆ ಎಲ್ಲೂ ಸಿಕ್ಕಿರಲಿಲ್ಲ. ಒಳ್ಳೆ ಮುದ್ದಾಗಿ ಒಂದು ಕ್ಯೂಟ್ ಕ್ಯೂಟಾಗಿರೋ ಲವ್ ಸ್ಟೋರಿ ಇದೆ. ಮೌನ ಗುಡ್ಡ ಮನೆಯವ್ರದ್ದು ನಂದು ಲವ್ ಸ್ಟೋರಿ ನೋಡಿದರೆ ನಿಜವಾಗ್ಲೂ ಸ್ಕ್ರೀನಲ್ಲಿ ವಿಸಿಲ್ ಬರ್ತವೆ, ಅಷ್ಟು ಚೆನ್ನಾಗಿದೆ.
ಸರ್, ಈಗ ದೊಡ್ಡ ದೊಡ್ಡ ಸ್ಟಾರ್ ನಟಗಳಿಗೆ ಆ್ಯಕ್ಷನ್ ಕಟ್ ಹೇಳಿರೋದು ರವಿನಾರಾಯಣ್ ಅವರು, ಇವಾಗ ರಾಮನಾರಾಯಣ್ ಸರ್ ಅವರು ಈಗ ನಿಮಗೆ ಆ್ಯಕ್ಷನ್ ಕಟ್ ಹೇಳ್ತಾ ಇದ್ದಾರೆ.
ಹೌದು ಹೌದು, ರಾಮನಾರಾಯಣ್ ಸರ್.
ಅದು ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ ಅಂತ?
ಮೇಡಮ್, ಅವರು ಇನ್ನೂ 10 ಸಿನಿಮಾ ಮಾಡಿ ಎಲ್ಲ ದೊಡ್ಡ ದೊಡ್ಡವ್ರಿಗೆ ಆ್ಯಕ್ಷನ್ ಕಟ್ ಹೇಳಿ ಇನ್ನೂ 600, ಈಗಲೇ 600 ಸಾಂಗ್ ಬರೆದಿದ್ದಾರೆ, ಒಂದು 50 ಸಿನಿಮಾ ಡೈಲಾಗ್ ರೈಟಿಂಗ್ ಆಗಿದೆ. ಅವ್ರು ಇನ್ನೇನೇ ಬರೆದು ಏನೇ ದೊಡ್ಡ ಮಟ್ಟಕ್ಕೆ ಇದು ಮಾಡಿದ್ರು ಕೂಡ ಅವ್ರು ಅದೇ ಥರ ಇರ್ತಾರೆ ಮೇಡಮ್. ಅದೊಂದು ನಿಜವಾಗ್ಲೂ ಅವರು, ನಾನು ಹೇಳ್ತಾ ಇರ್ತೀನಿ, ಸರ್ ಇಷ್ಟೆಲ್ಲ ಇದ್ದರೂ ನೀವು ಸೈಲೆಂಟಾಗಿರ್ತೀರಲ್ಲ ಸರ್ ಅಂತ. ಇಲ್ಲ ಗುರುವೇ, ಯಾವುದನ್ನು ತೋರಿಸ್ಕೋಬಾರ್ದು ಅಂತ. ಅದೊಂಥರ ತುಂಬಿದ ಕೂಡ ತುಳ್ಕಲ್ಲ ನನಗೆ. ನಿಜವಾಗ್ಲೂ ಅವ್ರ ಬಗ್ಗೆ ಒಂದು ಒಳ್ಳೆ ಖುಷಿ ಇದೆ. ನಾನು ಕೆಲವ್ರನ್ನೆಲ್ಲ ನೋಡಿದೆ, ಯಾರು ಡೈರೆಕ್ಷನ್ ಕೆಲವ್ರನ್ನೆಲ್ಲ ನಾನು ಒಂದು 5-6 ಸಿನಿಮಾ ಮಾಡ್ಕೊಬಂದೆಲ್ಲ, ಕೆಲವರೆಲ್ಲ ಏನೂ ಗೊತ್ತಿರಲ್ಲ, ಅವರೆಲ್ಲ ಕಾಲ್ಮ ಕಾಲು ಹಾಕೊಂಡು ಕೂತ್ಕೋತಾರೆ ಇವತ್ತು. ಅಂಥದ್ರಲ್ಲಿ ಇಷ್ಟೆಲ್ಲ ಗೊತ್ತಿದ್ದು ಇವರು ಒಂದು ಡೀಸೆಂಟಾಗಿ ಒಂದು ಸಿಂಪಲಾಗಿ ಬರ್ತಾರೆ ಅಂದರೆ ನಿಜವಾಗ್ಲೂ ಅದು ಗ್ರೇಟ್ ನಮಗೆ ರಾಮನಾರಾಯಣ್ ಸರ್. ನಾನು ಸುಮ್ಮನೆ ಹೊಗಳಕ್ಕಿಂತ ಏನೋ ಟಾಪ್ ಹಾಕಿಸ್ತಿಲ್ಲ, ಮನಸ್ಸಿಂದ ಹೇಳ್ತೀನಿ, ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ರು.
ಅದರಲ್ಲೂ ಕಮರ್ಷಿಯಲ್ ಡೈರೆಕ್ಟರು, ಇವಾಗ ನೀವು ಕಮರ್ಷಿಯಲ್ ಹೀರೋ.
ಓಯ್ ಅಯ್ಯೋ ಅಯ್ಯೋ, ಅಲ್ಲಿ ಈ ಯೋಗರಾಜ್ ಸರ್ದು ಒಂಥರ ಜಾನರ್ ಬರುತ್ತೆ, ಅವ್ರದ್ದು ಒಂಥರ ಲವ್ ಸ್ಟೋರಿ, ಅವ್ರದ್ದು ಒಂಥರ ತುಂಟಾಟ ತರಲೆ ಆಟ ಎಲ್ಲ ಇರುತ್ತೆ. ಅದ್ರ ಜೊತೆ ಇವ್ರದ್ದು ಕಮರ್ಷಿಯಲ್, ಎರಡೂ ಮಿಕ್ಸಿಲಿ ಹಾಕಿ ರುಬ್ಬಿ ಔಟ್ಪುಟ್ ಏನು ಬರುತ್ತೋ ಅದು ಮಡೆನೂರು ಮನುನೇ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.